ಭಾರ್ಗವಿ L L B ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ. ಸಂಚಿಕೆ ಶುರುವಿನಲ್ಲಿ ಭಾರ್ಗವಿನ ನೋಡಿಕೊಂಡು ಜೆ ಪಿ ತುಂಬಾನೇ ಕೋಪ ಮಾಡಿಕೊಂಡು, ಎಷ್ಟು ಧೈರ್ಯ ಇದ್ದಿದ್ದಿದ್ರೆ ಇಷ್ಟೆಲ್ಲ ಅವಮಾನ ಮಾಡಿ ಆದ ನಂತರನೂ ಕೂಡ ನನ್ನ ಕಣ್ಮುಂದೆನೆ ನಮ್ಮ ಮನೇಲೇನೆ ಇದೆಯಲ್ಲ, ನೀನು ಒಂದು ಕ್ಷಣನೂ ಕೂಡ ನನ್ನ ಮನೆಯಲ್ಲಿ ಇರಬಾರ್ದು ಅಂತ ಜೆ ಪಿ ಕೋಪ ಮಾಡಿಕೊಂಡು ಬೈದ್ ಬಿಡ್ತಾರೆ. ಆಗ ಭಾರ್ಗವಿನೂ ಕೂಡ ತುಂಬಾನೇ ಕೋಪ ಮಾಡಿಕೊಂಡು, ಈ ಮನೆಯಲ್ಲಿ ನಿಮ್ಗೆ ಎಷ್ಟು ಅಧಿಕಾರ ಇದೆಯೋ ನಾನು ಕೂಡ ಈ ಮನೆ ಸೊಸೆ, ನನಗೂ ಕೂಡ ಅಷ್ಟೇ ಅಧಿಕಾರ ಇದೆ, ನೀವು ಹೋಗಿ ಅಂದ ತಕ್ಷಣ ಹೋಗೋಕ್ಕಾಗಲ್ಲ ಅಂತ ಈ ಕಡೆ ಭಾರ್ಗವಿ ಕೋಪ ಮಾಡಿಕೊಂಡು ಈ ಕಡೆ ಜೆ ಪಿ ಜೊತೆಗೇನೆ ಜಗಳ ಮಾಡ್ತಾ ಇರ್ಬೇಕಾದ್ರೆ ಆಗ ಬೃಂದ ಅಲ್ಲಿಗೇನೆ ಬಂದ್ಬಿಡ್ತಾಳೆ. ಏಯ್ ಭಾರ್ಗವಿ, ಎಷ್ಟೇ ಧೈರ್ಯ ಇದ್ದಿದ್ರೆ ಮಾವ ಅಂತಾನೂ ಕೂಡ ನೋಡ್ದೇನೆ ಅವ್ರ ಮುಂದೆನೆ ನಿಂತ್ಕೊಂಡು ಧ್ವನಿ ಏರ್ಸಿ ಮಾತಾಡ್ತಿದ್ಯಲ್ಲ ಅಂತ ಬೃಂದ ಬಂದು ಭಾರ್ಗವಿಗೇನೆ ಬೈದ್ ಬಿಡ್ತಾಳೆ. ಓಹೋ ಅಲ್ಲ, ಅಪ್ಪನಿಗೆ ಹೆತ್ತ ಅಪ್ಪನಿಗೆ ಈ ನಿನ್ನ ಮಾವ ಅಂತ ಅನ್ನಿಸ್ಕೊಂಡಿರುವ ಈ ದೊಡ್ಡ ಮನುಷ್ಯ ಅಷ್ಟೆಲ್ಲ ಅವಮಾನ ಮಾಡ್ಬೇಕಾದ್ರೂ ಉಸಿರೇನೆ ಎತ್ತಿ ಮಾತಾಡ್ತಿದ್ದ ಮಾತಾಡ್ದೇನೆ ಇರುವವಳು ಇವಾಗ ನಿನ್ನ ಮಾವನಿಗೆ ನಾನು ಅವಮಾನ ಮಾಡ್ತಿದ್ದೀನಂತ ಗೊತ್ತಾಗಿದ್ದ ತಕ್ಷಣ ಅಷ್ಟೊಂದು ಬೇಜಾರಾಗೋಯ್ತಾ ನಿನಗೆ ಅಂತ ಈ ಕಡೆ ಭಾರ್ಗವಿ ಕೂಡ ಕೋಪ ಮಾಡ್ಕೊಂಡು ಕೇಳ್ತಿರ್ಬೇಕಾದ್ರೆ, ಏಯ್ ಭಾರ್ಗವಿ, ವಾದ ಮಾಡಬೇಡ ನೀನು ನನ್ನ ಮುಂದೆ ನಿಂತ್ಕೊಂಡು ನೋಡು, ವಾದ ಮಾಡೋಕ್ಕೆ ಇದೇನು ಕೋರ್ಟ್ ಅಲ್ಲ, ಇದು ನನ್ನ ಮನೆ ಅನ್ನೋದು ನೆನಪಲ್ಲಿರಲಿ ಅಂತ ಜೆ ಪಿ ಕೋಪ ಮಾಡ್ಕೊಂಡು ಬೈದ್ಬಿಡ್ತಾರೆ. ಶೋ ಈ ಅರ್ಚಾಡೋದು ಕಿರ್ಚಾಡೋದು ಎಲ್ಲ ನನ್ನ ಮುಂದೆನೇ ಇಟ್ಕೋಬೇಡಿ, ಕೋರ್ಟ್ನಲ್ಲಿ ನನ್ನ ಮುಂದೆನೇ ನಿಂತ್ಕೊಂಡು ವಾದ ಮಾಡಿ ಗೆಲ್ಲಕ್ಕಾಗ್ದೇನೆ ಸೋತೋಗ್ಬಿಟ್ಟಿದ್ದೀರಾ, ಅವತ್ತೇನೋ ಹೇಳಿದ್ದೀರಲ್ಲ ನನ್ನ ಮುಂದೆ ಕೇಸ್ನಲ್ಲಿ ಸೋತು ಹೋಗೋದಿದ್ರೆ ಅದೇ ಬಾರ್ ಕೌಂಟರ್ ಮುಂದೆ ನಾನು ನನ್ನ ಡಿಗ್ರಿನ ಸರೆಂಡರ್ ಮಾಡ್ತೀನಿ ಅಂತ ಹೇಳಿದ್ದೀರಲ್ವಾ, ಅದನ್ನು ನೆನಪಲ್ಲಿಟ್ಕೊಳ್ಳಿ, ಇನ್ನು ಒಂದೇ ಒಂದು ಹಿಯರಿಂಗು, ನೀವು ಸೋಲಕ್ಕೆ ರೆಡಿಯಾಗಿರಿ ಅಂತ ಹೇಳಿಬಿಟ್ಟು ಹಾಗೆ ಚಿಟಿಕೆ ಹೊಡೆದು ವಾರ್ನಿಂಗ್ ಕೊಟ್ಬಿಟ್ಟು ಅಲ್ಲಿಂದ ಹೋಗ್ಬಿಡ್ತಾಳೆ ಭಾರ್ಗವಿ. ಇದನ್ನು ನೋಡಿಕೊಂಡು ಜೆ ಪಿ ಮಾತ್ರ ಹಾಗೆ ಬೃಂದನ ಮೇಲೆ ತುಂಬಾನೇ ಕೋಪ ಮಾಡ್ಕೊಂಡು ಬಿಡ್ತಾರೆ. ಇಷ್ಟೆಲ್ಲ ನನಗೆ ಇವಳ ಮುಂದೆ ಅವಮಾನ ಆಗೋಕ್ಕೆ ನೀನೇನೆ ಕಾರಣ, ನಿಮ್ಮಿಬ್ರನ್ನು ಕೂಡ ನಾನು ಸುಮ್ಮನೆ ಬಿಡಲ್ಲ ಅಂತ ಜೆ ಪಿ ಕೋಪ ಮಾಡಿಕೊಂಡು ಬೃಂದನಿಗೆ ಬೈದ್ಬಿಟ್ಟು ಅಲ್ಲಿಂದ ಹೊರಟೋಗ್ಬಿಟ್ರೆ ಈ ಕಡೆ ಬೃಂದ, ಛೇ ಎಲ್ಲದಕ್ಕೂ ನಾನೇನೆ ಕಾರಣ ಆಗ್ಬಿಟ್ಟಿದ್ದೀನಿ, ಈ ಮನೇಲಿ ಯಾರಿಗೆ ಏನಾದ್ರೂ ನನ್ನನ್ನೇ ಅಂತಾರೆ, ಎಲ್ಲ ನನ್ನ ಹಣೆ ಬರ ಅಂತ ಈ ಕಡೆ ಬೃಂದ ತನಗೆ ತಾನೇನೆ ಬೈಕೊಂತಾಳೆ. ಇಲ್ಲಿ ಭಾರ್ಗವಿ ರೂಮಲ್ಲಿ ಬೇಜಾರಲ್ಲಿ ಇರಬೇಕಾದ್ರೆ ಆಗ ಅರ್ಜುನ್ ಬಂದ್ಬಿಡ್ತಾನೆ. ಅರ್ಜುನ್ ಬಂದ್ಕೊಂಡು ಭಾರ್ಗವಿ ಹತ್ರ ಡೈರೆಕ್ಟಾಗಿ ಕ್ಷಮೆನೇ ಕೇಳ್ಬಿಡ್ತಾನೆ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ, ನೀವು ಎಷ್ಟೆಲ್ಲ ನನ್ನ ನನಗೇನೆ ಸತ್ಯ ಅರ್ಥ ಮಾಡ್ಸಕ್ಕಂತ ಹೋದ್ರೂ ಕೂಡ ಆದರೆ ನಾನು ಮಾತ್ರ ಅದನ್ಯಾವುದನ್ನು ಕೂಡ ಅರ್ಥನೇ ಮಾಡ್ಕೊಳ್ಳಿಲ್ಲ, ಹಾಗಾಗಿ ಇವತ್ತು ನನಗೆ ಸರಿಯಾಗಿಯೇ ಶಿಕ್ಷೆ ಆಗೋಗಿದೆ, ಇವತ್ತು ಈ ಮನೆಯಲ್ಲಿ ಯಾರು ಹೇಗೆ ಅನ್ನೋದು ನೀವು ನನಗೇನೆ ಅರ್ಥ ಮಾಡಿಸ್ಬಿಟ್ರೆ thank you so much, ಇನ್ನು ನೀವು ಯಾವುದೇ ಕಾರಣಕ್ಕೂ ಈ ಕೇಸ್ನಿಂದ ಹಿಂದೆ ಸರಿಬೇಡಿ ಅಂತ ನಾನು ಹೇಳಲ್ಲ, ಈ ಕೇಸ್ನಲ್ಲಿ ಯಾರು ತಪ್ಪು ಮಾಡಿದಾರೋ ಅದು ವಿಕ್ಕಿ ಆದ್ರೂ ಕೂಡ ಪರವಾಗಿಲ್ಲ, ಅವನಿಗೆ ನೀವು ಶಿಕ್ಷೆ ಕೊಡಿಸ್ಲೇಬೇಕು, ನಾನು ನಿಮ್ಮ ಜೊತೆಗಿರ್ತೀನಿ ಅಂತ ಈ ಕಡೆ ಅರ್ಜುನ್ ಹೇಳಿದ ತಕ್ಷಣ ಆಗ ಭಾರ್ಗವಿ ತುಂಬಾನೇ ಖುಷಿಯಾಗ್ಬಿಟ್ಟು, ಪಾರ್ಥ ನೀವು ನಿಜ ಹೇಳ್ತಿದ್ದೀರಾ ಪಾರ್ಥ ಅಂತ ಭಾರ್ಗವಿ ಖುಷಿಯಾಗಿ ಕೇಳ್ತಿರ್ಬೇಕಾದ್ರೆ, ಹೌದು ಮೇಡಮ್ ನಾನು ನಿಜಾನೇ ಹೇಳ್ತಾ ಇದ್ದೀನಿ, ಅದು ಏನಾದ್ರಾಗ್ಲಿ ಮೇಡಮ್, ಈ ಕೇಸ್ನಲ್ಲಿ ಸಂಧ್ಯನಿಗೆ ಯಾರು ಅನ್ಯಾಯ ಮಾಡಿದಾರೋ ಅದು ಯಾರೇ ಆಗಿರಲಿ ಅವ್ರಿಗೆ ನೀವು ಶಿಕ್ಷೆ ಕೊಡಿಸ್ಲೇಬೇಕು, ನಾನು ನಿಮ್ಮ ಜೊತೆಗಿರ್ತೀನಿ ಅಂತ ಅರ್ಜುನ್ ಹೇಳಿ ಹೇಳಿದ ತಕ್ಷಣ ಭಾರ್ಗವಿ ತುಂಬಾನೇ ಖುಷಿಯಾಗಿ ಅರ್ಜುನ್ನ ತಪ್ಕೊಳ್ತಾಳೆ. ಬನ್ನಿ ಮೇಡಮ್, ನೀವು ಏನನ್ನು ತಿಂದಿಲ್ಲ ಅಂತ ನನಗೆ ಚೆನ್ನಾಗೇನೆ ಗೊತ್ತು, ಇವತ್ತು ನನ್ನ ಕೈಯಾರೆ ನಾನು ನಿಮ್ಗೆ ಊಟ ಮಾಡಿಸ್ತೀನಿ, ಹೊರಗಡೆ ಹೋಗ್ಬಿಟ್ಟು ನಾವಿಬ್ರು ಕೂತ್ಕೊಂಡು ಊಟ ಮಾಡೋಣ ಅಂತ ಹಾಗೆ ಊಟನ ತಗೊಂಡು ಭಾರ್ಗವಿ ಮತ್ತೆ ಅರ್ಜುನ್ ಇಬ್ರು ಹೊರಗಡೆ ಬಂದು ಊಟ ಮಾಡ್ತಾ ಇರ್ತಾರೆ.
ಇಲ್ಲಿ ವಿಕ್ಕಿಗೆ ಮತ್ತೆ ಚೆನ್ನಾಗಿ ಬಾರಿಸ್ಬಿಟ್ಟು ಹೇಳೋ ಹೇಳೋ ಸಂಧ್ಯನ ಕೊಲೆಗೆ ಯಾಕೆ ಮಾಡಿದ್ಯಾ ಹೇಳೋ ಅಂತ ಈ ಕಡೆ ಪ್ರತಾಪ್ ಚೆನ್ನಾಗಿ ಬಾರಿಸ್ಬಿಟ್ಟು ಕೇಳ್ತಿರ್ಬೇಕಾದ್ರೆ, ಇಲ್ಲ ಸರ್, ನೀವು ನನ್ನ ಹೊಡೆದ್ರೂ ಅಷ್ಟೇ ಸಾಯಿಸಿದ್ರು ಅಷ್ಟೇ, ನಾನು ಸತ್ಯ ಏನು ಹೇಳೋದಿದೆ, ನಾನು ಸಂಧ್ಯನಿಗೆ ಏನೂ ಮಾಡಿಲ್ಲ ಸರ್, ದಯವಿಟ್ಟು ನನ್ನ ಮಾತನ್ನು ನಂಬಿ ಅಂತ ಈ ಕಡೆ ಹಾಗೆ ಮತ್ತೆ ವಿಕ್ಕಿ ಹೇಳ್ತಾ ಇರ್ಬೇಕಾದ್ರೆ ಆಗ ಪ್ರತಾಪ್ ಮಾತ್ರ ಅವನ ಮಾತನ್ನು ಕೇಳಿಸ್ಕೊಂಡು ಭಾರ್ಗವಿಗೆನೆ ಕಾಲ್ ಮಾಡಿಬಿಡ್ತಾರೆ. ಇದೇನಿದು ಇಷ್ಟೊತ್ತಿನಲ್ಲಿ ಇವ್ರು ಫೋನ್ ಮಾಡ್ತಿದ್ದಾರಲ್ಲ ಅಂತ ಈ ಕಡೆ ಭಾರ್ಗವಿ, ಹೇಳಿ ಸರ್ ಏನಾಯ್ತು, ಅವನೇನಾದ್ರೂ ಸತ್ಯ ಬಾಯ್ಬಿಟ್ನಾ ಅಂತ ಕೇಳ್ತಾಳೆ. ಇಲ್ಲ ಮೇಡಮ್, ಅವ್ನು ಕರ್ಕೊ ಬಂದು ನಾವು ಎಷ್ಟೇ ಬೆಂಡೆತ್ತದಿದ್ರು ಕೂಡ ಅವನದು ಒಂದೇ ಮಾತು, ಸಂಧ್ಯನ ನಾನು ಸಾಯಿಸಿಲ್ಲ, ನಾನೇನು ಮಾಡಿಲ್ಲ ಅನ್ನೋದು ಅಂತ ಈ ಕಡೆ ಪ್ರತಾಪ್ ಹೇಳಿದ ತಕ್ಷಣ ಭಾರ್ಗವಿ ಹೌದಾ ಸರಿ ನಾನು ಅದ್ರ ಬಗ್ಗೆ ವಿಚಾರಿಸ್ತೀನಿ ಅಂತ ಹಾಗೆ ಫೋನ್ನ ಕಟ್ ಮಾಡ್ತಾಳೆ. ಏನಾಯ್ತು ಮೇಡಮ್ ಅಂತ ಅರ್ಜುನ್ ಕೇಳ್ತಿರ್ಬೇಕಾದ್ರೆ ವಿಕ್ಕಿ ಒಂದೇ ಮಾತಂತೆ, ನಾನು ಕೊಲೆ ಮಾಡಿಲ್ಲ, ನಾನು ಸಂಧ್ಯನಿಗೆ ಕೊಲೆ ಮಾಡಿಲ್ಲ ಅನ್ನೋದು. ಹಾಗಾದ್ರೆ ಅವನು ಮಾಡಿಲ್ಲ ಅಂತಂದ್ರೆ ಇನ್ಯಾರು ಮಾಡಿದ್ದಾರೆ? ಒಂದ್ ವೇಳೆ ಹಾಗಾದ್ರೆ ಸಾಕ್ಷಿ ಸಿಕ್ಕಿರೋದೆಲ್ಲ ಅವನ ಪರವಾಗಿನೇ ಸಿಕ್ಕಿದೆಯಲ್ಲ, ನನಗಂತೂ ಒಂದೂ ಅರ್ಥನೇ ಆಗ್ತಿಲ್ಲ. ಹಾಗಾದ್ರೆ ಸಂಧ್ಯನ್ ಸಾವಿಗೂ ಇವನಿಗೂ ಸಂಬಂಧ ಇಲ್ವಾ ಅಂತ ಈ ಕಡೆ ಭಾರ್ಗವಿ ಕೇಳ್ತಿರ್ಬೇಕಾದ್ರೆ, ಹಾಗಾದ್ರೆ ಏನಾದ್ರೂ ಆ ಸ್ಫಟಿಕ ಅಂತ ಅನಾಮಿಕ ವ್ಯಕ್ತಿನೇ ನಿಮ್ಮ ದಾರಿ ತಪ್ಪಿಸ್ತಿದ್ದಾರಾ ಮೇಡಮ್? ನೀವು ಏನನ್ನು ಕೂಡ ಯೋಚನೆ ಮಾಡಬೇಡಿ, ಇಲ್ಲಿ ಏನಾಗಿದೆ ಅಂತ ಆದಷ್ಟು ಬೇಗನೆ ನಾನು ಮತ್ತೆ ನೀವು ಸೇರ್ಕೊಂಡೇ ಕಂಡುಹಿಡಿಯೋಣ ಅಂತ ಅರ್ಜುನ್ ಭಾರ್ಗವಿಗೆ ಹೇಳ್ತಾನೆ. ಇಲ್ಲಿ ಮಾರನೇ ದಿನ ಬೆಳಿಗ್ಗೆನೆ ಹಾಗೆ ಸ್ಫಟಿಕನ ಮೀಟ್ ಮಾಡಕ್ಕಂತ ಅರ್ಜುನ್ ಬಂದಿರ್ತಾನೆ. ಹೇಳಿ ಅವತ್ತು ಏನೇನಾಗಿದೆ, ವಿಕ್ಕಿನ ನೀವು ರಾತ್ರಿ ಮೀಟ್ ಮಾಡಿದ್ದಲ್ವಾ, ಕೋರ್ಟಲ್ಲಿ ನೀವು ಅದೇ ಅಲ್ವಾ ಹೇಳಿಕೆ ಕೊಟ್ಟಿದ್ದು ಅಂತ ಅರ್ಜುನ್ ಕೇಳ್ತಿರ್ಬೇಕಾದ್ರೆ, ಹೌದು ಅವತ್ತು ನಾನು ವಿಕ್ಕಿ ಜೊತೆಗೇನೆ ಮಾತಾಡಿ ಎಲ್ಲ ಸೆಟಲ್ ಮಾಡ್ಕೊಳ್ಳೋಣ ಅಂತಾನೆ ಹೋಗಿರೋದು, ಆದ್ರೆ ಅವತ್ತು ಅವನು ತುಂಬಾನೇ ಕುಡ್ದಿದ್ದ ಅಂತ ಈ ಕಡೆ ಸ್ಫಟಿಕ ಹೇಳ್ತಿರ್ಬೇಕಾದ್ರೆ, ಅಲ್ಲ ತುಂಬಾನೇ ಕುಡ್ದಿದ್ದ ಅಂತ ಹೇಳ್ತೀರಾ, ಸಂಧ್ಯನ್ ಕೊಲೆನೆ ಅವನೇ ಮಾಡಿದಾರ ಅಂತಂದ್ರ ಮೇಲೆ ಅವನು ನಿಮ್ಮನ್ನು ಏನನ್ನು ಮಾಡದೆ ಸುಮ್ಮನೆ ಯಾಕೆ ಬಿಟ್ಟಿದ್ದಾನೆ ಅಂತ ಅರ್ಜುನ್ ಕೇಳಿದ ತಕ್ಷಣ ಈ ಮಾತನ್ನ ಕೇಳಿಸ್ಕೊಂಡು ಸ್ಫಟಿಕ ತುಂಬಾನೇ ಶಾಕ್ ಆಗ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. Thank you.